ಈ ಜಾತ್ರೆಯ ಸಂದರ್ಭದಲ್ಲಿ ಇವತ್ತು ನಮ್ಮ ಜೊತೆ ಇಬ್ಬರು ವಿಶೇಷ ವ್ಯಕ್ತಿಗಳಿದ್ದಾರೆ. ಒಬ್ಬರ ಹೆಸರು ರಂಗಪ್ಪ ಆಲೂರ್ ಅಂತ. ಅವ್ರ ಬಗ್ಗೆ, ಅವರು ಸೈನಿಕರು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅವರು ಸೈನ್ಯಗೆ ಸೇರ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿ ವೈರಿ ದೇಶದವರು ಸಣ್ಣ ಬಾಂಬ್ಗಳನ್ನು ಹಾಕಿದಾಗ ಅವರ ಸಹಚರರು ಇವರು ಎಲ್ಲಿದ್ದರಲ್ಲ, ಏಳು ಜನ ಆ ಬಾಂಬಿಗೆ ಛಿದ್ರ ಛಿದ್ರಾಗಿ ಹೋಗ್ತಾರೆ. ಅದರಲ್ಲಿ ಇವರು ಒಬ್ಬರು ಉಳಿತಾರೆ. ಆದರೆ ಅವರಿಗೆ ಎರಡು ಕೈ ಹೋಗ್ತವೆ, ಒಂದು ಕಾಲು ಹೋಗ್ತದೆ. ನಲವತ್ತೆಂಟು ತಾಸು ಅಲ್ಲೇ ಬಿದ್ದಾಗ ಸೈನಿಕರು ಇವರು ಸತ್ತಾರಂತ ತಿಳ್ಕೊಂಡಿರ್ತಾರೆ. ಕೊನೆಗೆ ಅವರು ಉಸಿರಾಡುವುದನ್ನು ನೋಡಿ ಅವರ ಸಹೋದ್ಯೋಗಿ ಸೈನಿಕರು ಅವರನ್ನು ಕರ್ಕೊಂಡು ಬರ್ತಾರೆ. ಮೂರು ವರ್ಷ, ಒಂದು ವರ್ಷ ಚಂಡೀಗಢದ ಆಸ್ಪತ್ರೆಯಲ್ಲಿ, ಆರು ತಿಂಗಳು ಕೋಮಾದಾಗಿದ್ದು, ಒಂದು ವರ್ಷದೊಳಗೆ ಇಪ್ಪತ್ತೆಂಟು ಆಪರೇಷನ್ ಅವರ ದೇಹಕ್ಕಾಗ್ತವೆ. ಇಪ್ಪತ್ತೆಂಟು ಆಪರೇಷನ್ ಆಗಿ ಒಂದು ಆರು ತಿಂಗಳು ಕೋಮಾದಾಗಿದ್ದು, ಒಂದು ವರ್ಷ ಚಂಡೀಗಢದ ಆಸ್ಪತ್ರೆಯಲ್ಲಿ, ಎರಡು ವರ್ಷ ಪೂನಾದ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡೆದು ಸಹಿತ ಇವತ್ತು ನಮ್ಮ ನಮ್ಮೆದುರಿಗೆ ಒಬ್ಬ ವೀರ ಯೋಧನಾಗಿ ನಮ್ಮೆದುರಿಗೆ ಕುಳಿತಿದ್ದಾರೆ. ಅಂಥ ವೀರ ಯೋಧನಿಗೆ ನಮ್ಮದೊಂದು ಸಲಾಂ, ನಮ್ಮದೊಂದು ಚಪ್ಪಾಳೆ ಅಂಥವ್ರಿಗೆ. ಒಬ್ಬ ಕವಿ ಹೇಳ್ತಾನೆ, ಪುಷ್ಪಕ್ಕೆ ಚಾಹ ಅಂತ ಒಂದು ಪದ್ಯ ಬರೀತಾನೆ. ಒಂದು ಹೂವು ಏನು ಆಸೆ ಪಡ್ತದೆ, ಆ ಹೂವು ಹೇಳ್ತದೆ ಒಬ್ಬ ವ್ಯಕ್ತಿಗೆ. ಮಾಲಿ ಹೂಗಾರ ಅದನ್ನು ಹರಿಲಿಕ್ಕೆ ಬರ್ತಾನೆ. ಮಾಲಿ ಹರಿಲಿಕ್ಕೆ ಬಂದಾಗ ಹೂವು ಮಾಲಿಗೆ ಹೇಳ್ತದೆ, ಮುಝೆ ತೋಡಲೇನಾ ವನಮಾಲಿ ಉಸ್ ಪತ್ ಪರ್ ದೇನಾ ಫೇಂಕ್.
ಮಾಲಿಯೇ ನನ್ನನ್ನು ಕಿತ್ಕೊ, ನೀನು ಕಿತ್ಕೊಂಡು ನನ್ನನ್ನು ದೇವರ ತಲೆ ಮೇಲೆ ಏರಿಸಿದ್ರು ನನಗೆ ಸಂತೋಷ ಆಗೋದಿಲ್ಲ, ನಾನು ಪವಿತ್ರ ಆಗೋದಿಲ್ಲ. ಮತ್ತು ನನ್ನನ್ನು ಫೆಬ್ರವರಿ ಹದಿನಾಲ್ಕು ಹುಟ್ಟಿದ ಹಬ್ಬ ನೆನಪಿರುವುದಿಲ್ಲ ಅವ್ರಿಗೆ. ಈ ದಿವಸ ಮಾತ್ರ ಯಾವ ಯುವಕರು ಮರೆಯೋದಿಲ್ಲ. ವ್ಯಾಲೆಂಟೈನ್ಸ್ ಡೇ ಹದಿನಾಲ್ಕು ಹೌದಲ್ಲ, ಅದು ಪಕ್ಕ ಮಾಡ್ರಿ ನೀವು. ಏನು ಆ ಪ್ರೇಮಿಗಳ ಕೈಯಲ್ಲಿ ಕೊಟ್ಟರೂ ಸಹಿತ ನಾನು ಪವಿತ್ರ ಆಗೋದಿಲ್ಲ. ಹೂವು ಅವನಿಗೆ ಹೇಳ್ತದೆ, ದೇವರ ತಲೆ ಮೇಲೆ ಏರಿಸಿದ್ರು ನನಗೆ ಪವಿತ್ರ ಆಗೋದಿಲ್ಲ, ಪ್ರೇಮಿಗಳ ಕೈಯಲ್ಲಿ ಕೊಟ್ಟರೂ ನಾನು ಪವಿತ್ರ ಆಗೋದಿಲ್ಲ. ಮುಝೆ ತೋಡಲೇನ ವನಮಾಲಿ ಉಸ್ ಪತ್ ಪರದೇನಾ ಫೆಂಕ್. ನನಗೆ ಇಂಥ ದಾರಿಯೊಳಗೆ ಹಿಂಗೆ ಎಸಿ ಸುಮ್ಮನೆ ಒಗಿ. ಯಾವ ದಾರಿಯೊಳಗಂದ್ರೆ ಯಾವ ದಾರಿ ಹಿಡಿದು ಈ ದೇಶ ಸೇವೆ ಮಾಡ್ಲಿಕ್ಕೆ ಹೋಗ್ಯಾರಲ್ಲ, ಅವ್ರು ಹೋದ ದಾರಿಯೊಳಗೆ ನನಗೆ ಹಾಕಿ ಸುಮ್ಮನೆ. ಅವರು ಹೋದ ದಾರಿಯ ಅವರ ಪಾದದ ಮಣ್ಣು ಹತ್ತಿದ್ರೆ ಸಾಕು, ನಾನು ಪವಿತ್ರ ಆಗ್ತೇನೆ ಅಂತ ಹೂವ ಹೇಳ್ತದೆ. ನೋಡಿ, ಇಂಥ ಸಾವಿರಾರು ಜನ ಸೈನಿಕರು ಈ ದೇಶಕ್ಕೆ, ದೇಶ ಉಳಿಸ್ಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ನಾವು ಎಲೆಕ್ಷನ್ ಬಂದಾಗ ನಮ್ಮ ದೇಶವನ್ನೇ ಮಾರ್ಕೊಂಡಿವಿ ನಾವು. ಗಂಡುಮಕ್ಕಳು ಒಂದು ಲಿಕ್ಕರಿಗೆ, ಹೆಣ್ಮಕ್ಳು ಒಂದು ಕುಕ್ಕರಿಗೆ, ಇಡೀ ದೇಶ ಮಾರಿದೀವಿ ನಾವು. ಎರಡ, ಒಂದು ಲಿಕ್ಕರ, ಇನ್ನೊಂದು ಕುಕ್ಕರ್, ಹೌದಲ್ಲ? ಅವರು ತಮ್ಮ ಕೈಯ ಕಾಲ ಎಲ್ಲ ಕಳ್ಕೊಂಡು ರಾಷ್ಟ್ರ ರಕ್ಷಣೆ ಅವ್ರು ಮಾಡಕತ್ತರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು ಹೋಮ್ ಮಿನಿಸ್ಟರ್ ಆದಾಗ ಅವ್ರಿಗಿರ್ಲಿಕ್ಕೆ ಮನೆ ಇರಲಿಲ್ಲ. He was a home minister, homeless home minister of India ಅಂತ, ಮನೆ ಇಲ್ಲದ ಹೋಮ್ ಮಿನಿಸ್ಟರ್ ಇದ್ರು. ಸುಭಾಷ್ ಚಂದ್ರ ಬೋಸ್ರಂಥವರು ಅವರು ಅವ್ರಿಗೆ ಹೇಳಿದ್ರಂತೆ, ಇದನ್ನ ಯಾಕೆ ಅವ್ರ ಮದುವೆ ಆಗಿರಲಿಲ್ಲ, ಇದನ್ನೇನು ಯುದ್ಧ ಮಾಡ್ತಿ ಬಿಟ್ಟು ಬಿಡು ನೀನು ಅಂತ ಯಾರೋ ಹೇಳಿದ್ರ. ಅವಾಗ ಅವ್ರು ಹೇಳಿದ್ರಂತೆ, ನಾನು ಬಿಡ್ತೀನಿ, ಆದರೆ ಭಾರತದ ಸ್ವಾತಂತ್ರ್ಯವನ್ನು ಯಾರು ವರದಕ್ಷಿಣೆಯಾಗಿ ಕೊಡ್ತಾರ ಅವ್ರ ಮಕ್ಕಳಿಗೆ ಮದುವೆ ಆಗ್ತೀನಿ ನಾನು. ನಮಗೆ ಸ್ವಾತಂತ್ರ್ಯ ಗೀತೆ ಅಂತ ಬೇಡ, ಬರೇ ವರದಕ್ಷಿಣೆ ಬೇಕಷ್ಟೇ ನಮಗೆ. ಯಾರೋ ಒಬ್ಬ ಭಾಷಣ ಮಾಡ್ಕೊಂತ ಹೇಳ್ತಿದ್ನಂತ, ನಾವು ಒಟ್ಟ ವರದಕ್ಷಿಣೆ ತಗೊಂಡಿಲ್ಲ ಅಂತ ಹೇಳಿ ಭಾಷಣ ಮಾಡ್ತಿದ್ನಂತ. ಮುದುಕಿ ಕುಂತಿತ್ತಂತ ಮುಂದೆ, ಏಯ್ ಸುಮ್ಮಿಡು, ಎದಕ್ಕೆ ಭಾಷಣ ಮಾಡ್ತೀಯ ಅಂತ. ನಿನ್ನ ಮಸಡಿ ಕನ್ಯಾ ಕೊಟ್ಟಿದ್ದ ದೊಡ್ಡದು, ಇನ್ನು ವರದಕ್ಷಿಣೆಯಲ್ಲಿ ಕೊಡ್ಬೇಕು ನಿನಗಂತ. ಅಂದ್ರೆ ಈ ದೇಶಕ್ಕಾಗಿ ಎಷ್ಟು ಜನ ತಮ್ಮನ್ನು ತಾವು ಅರ್ಪಿಸ್ಕೊಂಡು ದೇಶ ರಕ್ಷಣೆ ಮಾಡಿದ್ದಾರೆ. ಅಂಥವ್ರ ಸಾಲಿನಲ್ಲಿ ಇವತ್ತು ರಂಗಪ್ಪನವರು ಸಹಿತ ಅವರು ಮದುವೆಯಾಗದೇ ಉಳಿದಿದ್ದಾರೆ ಎನ್ನೋ ಸಹಿತವಾಗಿ. ಅಂಥ ಸಾಧಕರನ್ನು ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕೊತ್ತಬಾಳು ಪೂಜ್ಯರು ಗೌರವಿಸ್ಬೇಕು, ಸನ್ಮಾನಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಇಸ್ಕೋ ಸರ್. ಒಟ್ಟು ಜನರಿಗೆ ಕ್ಯೂರಿಯಾಸಿಟಿ, ಇವ್ರನ್ನ ಎಲ್ಲಿಂದ ಹುಡುಕಿರ್ತಾರ, ಇವ್ರು ಎಲ್ಲೆಲ್ಲಿಂದ ಬಂದಿರ್ತಾರ, ನಮ್ಮಂಗೇನು ನಿಮಗೆ ಉದ್ಯೋಗ ಐತ, ನಿಮ್ಮಂಗೆ ನಮಗೇನೋ ಇಲ್ಲಿ ಖಾಲಿನೇ ಇರ್ತೀವಿ ನಾವು, ಬರೀ ಇದೇ ಉದ್ಯೋಗ ಮಾಡೋದು. ಇಲ್ಲಿ ಒಂದು ಅಮ್ಮ ಕುಂತೈತಿ, ಆಕೆ ಹೆಸರು, ಅಜ್ಜಿ ಹೆಸರು ಗೌರಮ್ಮ. ಯಜಮಾನ್ ತೀರ್ಕೊಂಡ ಮೇಲೆ ಎರಡು ಮಕ್ಕಳನ್ನ ಬೆಳೆಸ್ತಾ ಒಂದು ಎರಡು ನೂರ ಇಪ್ಪತ್ತು ಅಡಿಕೆ ಗಿಡ, ಒಂದಿಷ್ಟು ತೆಂಗಿನ ಗಿಡ ಹಚ್ಕೊಂಡು ಸ ತನ್ನದೇ ಒಂದು ಸಣ್ಣ ತೋಟ ಇತ್ತು. ಮಳೆ ಆಗ್ಲಿರೋದಕ್ಕೆ ನೀರಿನ ಸಮಸ್ಯೆ ಶುರು ಆತು. ನೀರಿನ ಸಮಸ್ಯೆ ಶುರು ಆಗಿದ್ದಕ್ಕೆ ಅಲ್ಲಿ ಸಿರಿಸಿ ಆ ಪ್ರದೇಶದಲ್ಲಿ ಅವ್ರಿಗೆ ಬೋರ್ ಹಾಕಲಿಕ್ಕೆ ಪರ್ಮಿಷನ್ ಇಲ್ಲ. ಆ ಅಮ್ಮ ಏನು ಮಾಡಿದ್ರೆ, ತೋಟ ಒಣಗ್ತೈತೆ ಅಂತ ತಿಳ್ಕೊಂಡು ಐದು ಫೀಟ್ ಅಗಲ, ಅರುವತ್ತು ಫೀಟ್ ಡೆಪ್ತ್, ಎರಡು ಬಾವಿ ಆಕಿ ಒಬ್ಬಕ್ಕಿನೇ ತೆಗೆದಾಳೆ, ಯಾರೂ ಆಳು ಮಕ್ಕಳೇ ಇಲ್ಲ. ಈಗ ಹಾಕ್ ಮಂಜು ಅದು ತೋರ್ಸ್. ಅಕ್ಕಿನೇ ಮ್ಯಾಲಿಂದ ಕೆಳಗಿಳಿಬೇಕು, ಕಡ್ಕೊಂತ ಹೋಗಿ ನಾಲ್ಕು ಬಕೆಟ್ ಬಿಟ್ಟು ಅದರೊಳಗೆ ಮಣ್ಣು ತುಂಬಿ ಮತ್ತೆ ಮ್ಯಾಲ ಬಂದು ಮತ್ತೆ ಜಗ್ಗಬೇಕು ಮಣ್ಣು. ಬಾವ್ಯಾಗ ಇಳ್ಯದ್ ನೋಡ್ರಿ ಅಮ್ಮನ್, ನೋಡಿದ್ರೆ ಹೆದರಿಕೆ ಬರ್ತೈತಿ, ಇಳ್ಯದಂತೂ ದೂರ ಉಳಿತದ. ಹ್ಮ್. ಅರುವತ್ತು ಫೀಟಿನ ಎರಡು ಬಾವಿಗಳನ್ನು ತೆಗೆದು ಅರವತ್ತು ಫೀಟಿನ ಎರಡು ಬಾವಿಗಳನ್ನು ತೆಗೆದು ಅಲ್ಲಿ ನೀರು ಬಂತು. ಗೌರಮ್ಮ ಕರೆದಾಳ, ಗಂಗಮ್ಮ ಓಡಿ ಬಂದಾಳ ಅಲ್ಲಿ ಅಷ್ಟು. ಈಗ ತನ್ನ ಹೊಲಕ್ಕೆ ತನ್ನ ಬಾವಿ ನೀರ ಉಪಯೋಗ ಮಾಡ್ತಾಳಾಕೆ. ಆ ಎಮ್ಮ ಬಾವಿ ಇಳಿಯೋದು ನೋಡಿದ್ರೆ ನಮಗೆ ಎದೆ ದಸಕ್ಕಂತೈತಿ. ನಮ್ಮ ತಾಯಂದಿರಿಗೆ ಕೇಳ್ಬೇಕಿಲ್ಲಿ, ಅಪ್ಪ ಮಠಕ್ಕೆ ಮ್ಯಾಲದಿಯ ಕೆಳಗದಿ ಅಂತ ಕೇಳ್ತಿರ್ತಾರೆ ನನಗೆ. ಯಾಕಂದ್ರೆ ನಾನು ಮ್ಯಾಲ ಅದೇನಂದ್ರೆ ಅಪ್ಪ ಇಲ್ಲೇ ಕೆಳಗ ದರ್ಶನ ಕೊಡು, ನಮ್ಮ ಮಂಡಿ ನೋವು ಅದಾವ ಹತ್ತಕ್ಕಾಗೋದಿಲ್ಲ ಅಂತಿರ್ತ. ಮನ್ಯಾಗ ನೀವೇನ್ರ ತಾಯಂದಿರಿಗೆ ಹೇಳ್ರಿ, ಎಲ್ಲ ಸ್ವಲ್ಪ ರೊಟ್ಟಿ ಬಡಿಯೋದು ಮತ್ತು ಬಟ್ಟೆ ಗಿಟ್ಟಿ ಹೋಗಿ ಅಂದ್ರೆ ಗೊತ್ತಾಗಿಲ್ಲ, ನೀ ಅಡ್ಡು ಸಿಜರಿನ್ ಆಗ್ಯಾವ ನಮ್ಮ ಬಾಗಕ್ಕ ಬರೋದಿಲ್ಲ ಅಂತಿರ್ತಾರ ಅವ್ರು. ಆ ತಾಯಿ ನೋಡಿ, ಅಂದರೆ ಶ್ರಮ ಸಂಕಲ್ಪ ಇದ್ದರೆ ಮನುಷ್ಯ ಏನಾದರೂ ಸಾಧಿಸಬಹುದು. ಯಾರು ಬಡವರು ಅಂದ್ರೆ ದುಡ್ಡಿಲ್ಲಾರ್ದವ್ರು ಬಡವರಲ್ಲ, ಏನಾದರೂ ಜೀವನದಲ್ಲಿ ಮಾಡಬೇಕನ್ನುವ ಸಂಕಲ್ಪ ಯಾರ ಎದೆಯೊಳಗಿಲ್ಲ ಅವ್ರು ನಿಜವಾಗ್ಲೂ ಬಡವರಷ್ಟೇ ಭೂಮಿ ಮೇಲೆ. ಆ ತಾಯಿ ತನ್ನ ಹೊಲಕ್ಕೆ ತಾನೇ ಕೈಯಾರೆ ದುಡಿದು ಶ್ರಮಪಟ್ಟು ಬಾವಿ ತೆಗೆದು ಬಂದ ನೀರಿನಿಂದ ತನ್ನ ಹೊಲವನ್ನು ತಾನು ಉಳುಮೆ ಮಾಡ್ತಾ ಇದ್ದಾಳೆ, ತನ್ನ ಅಡಿಕೆ ಗಿಡಗಳಿಗೆ ನೀರು ಕೊಟ್ಟಿದ್ದಾಳೆ. ಆ ತಾಯಿಗೆ ಪೂಜ್ಯರ ಆಶೀರ್ವಾದ. ನೋಡ್ರಿ ಎಷ್ಟು ಗುರುಗಳು. ಈ ಸಂಸ್ಕಾರ ನಾವು ಮನೆಯಲ್ಲಿ ಮಕ್ಕಳಿಗೆ ಬೆಳೆಸ್ಬೇಕು. ಏನು ಬೆಳೆಸೋದು ಅಂದ್ರೆ ದುಡಿಯುವುದನ್ನು ಕಲಿಸೋದು. ಮೊದಲು ದುಡಿಯುವ ಸಂಸ್ಕಾರ ಕಲಿಸೋದು. ಭಾಳ ಮಂದಿ ಮಠಕ್ಕೆ ಬಂದಾಗ ಹೇಳ್ತಾರೆ, ಯಪ್ಪ ನಿನ್ನ ಆಶೀರ್ವಾದದಿಂದ ಮಗಳು ಭಾಳ ಚಲೋ ಮನೆಗೆ ಬಿದ್ದಾಳ. ಚಲೋ ಮನೆಗೆ ಬಿದ್ದಾಳ ಅಂದ್ರೆ ಏನು ಅಂತ ಕೇಳಿದ್ರೆ, ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕಂಗಿಲ್ಲ. ಒಂದು ವರ್ಷ ಬಿಟ್ಟು ಮಗಳು ಮನೆಗೆ ಬಂದ್ಲು, ಅವು ಗೊತ್ತ ಹಿಡಿಲಿಲ್ಲ, ಯಾರು ನೀ ಅಂದ್ಲ. ಆಕಿ ಕಡ್ಡಿ ಹೋಗಿ ಗುಡ್ಡ ಆಗಿದ್ಲಕಿ, ನೂರು ಕೆ ಜಿ ಆಗಿದ್ಲು. ಅವಾಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರು. ಡಾಕ್ಟ್ರ್ ಹೇಳಿದ್ರು, ಖಾದರ್ನಂತವ್ರು, ನೀ ಏನೋ ಮಾಡಂಗಿಲ್ಲ, ದಿವಸ ಗುಡ್ಡ ಹತ್ತಬೇಕು ಇಳಿಬೇಕಂದ್ರ. ನೀ ಮೊದಲ ಮಗಳಿಗೆ ಕಡ್ಡಿ ತೆಗಿ ಅಂತ ಹೇಳಿ ಬಿಟ್ಟಿದ್ರೆ ಈ ಗುಡ್ಡ ಹತ್ತದ ಹತ್ತಿದ್ದಿಲ್ಲ ಆಕಿಗೆ ಅಂತ. ಅದಕ್ಕೆ ಮಕ್ಕಳಿಗೆಲ್ಲ ದುಡಿಯೋ ಸಂಸ್ಕಾರ ಕಲ್. ಇನ್ನೊಂದಿಷ್ಟು ನಾನು ಭಾಳ ನೋಡ್ತಿರ್ತೀನಿ ಇದ್ರ ಸಾಮಾನ್ಯವಾಗಿ ತಾಯಂದ್ರೆ ಏನು ಹೇಳ್ತಿರ್ತಾರೆ ಮಗಳಿಗೆ ಅಂದ್ರೆ, ನಿಮ್ಮ ಯಜಮಾನ್ ಒಬ್ಬನ ದುಡಿಬೇಕನು, ಉಳ್ದವ್ರು ಸುಮ್ಮನೆ ಕೊಡ್ತಾರೆ, ಕರ್ಕೊಂಡು ಹೊರಗೆ ಹೋಗಂತಿರ್ತಾರೆ ಅವ್ರು.
ಈ ಈ ಸಂಸ್ಕೃತಿಗಿಂತ ನಾವು ಮಕ್ಕಳಿಗೆ ಏನು ಕಲಿಸ್ಬೇಕಂದ್ರೆ, ಈಗ ಅಣ್ಣತಮ್ಮಗಳು ಅವ್ರು ಕುಂತುಣಲಕ್ಕ ನೀನು ಬ್ಯಾರೆ ಆಗೋದು ಕಲಿಬೇಡ, ನಿನಗ ನಿನ್ನ ಗಂಡನ ದುಡಿಯುವ ರಟ್ಟಿಗೆ ಶಕ್ತಿ ಕೊಡ್ರಿ ಅಂತ ದೇವ್ರಿಗೆ ಕೇಳ್ಕೊಳ್ಳೋದು ಕಲಿಬೇಕು. ದುಡಿಯುವ ಸಂಸ್ಕಾರವನ್ನೇ ದೊಡ್ಡದು. ನೋಡಿ, ಆಕೆ ಅರವತ್ತರವತ್ತೈದು ವರ್ಷದ ತಾಯಿ ತನ್ನ ಹೊಲಕ್ಕೆ ತಾನೇ ಬಾವಿ ತೆಗೆದು ಆದರ್ಶ ಮಹಿಳೆಯಾಗಿ ನಮ್ಮೆದುರಿಗಿದ್ದಾಳೆ. ಅಂಥವರ ಸ್ಫೂರ್ತಿ ನಮ್ಮ ಜೀವನಕ್ಕೆ ಬರಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ. ಶರಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.